8ನೇ ತರಗತಿ ವಿಜ್ಞಾನ ಭಾಗ 1, dahana mattu jwale ಪಾಠದ ಪ್ರಶ್ನೋತ್ತರಗಳಿಗೆ ಸ್ವಾಗತ. ಪ್ರಶ್ನೆ 1: ದಹನ ಕ್ರಿಯೆ ಉಂಟಾಗಲು ಅಗತ್ಯ ಅಂಶಗಳನ್ನು ಪಟ್ಟಿ ಮಾಡಿ. ಉತ್ತರ: ಬೆಂಕಿಯನ್ನು ಉತ್ಪತ್ತಿ ಮಾಡಲು ಮೂರು ಅಗತ್ಯ ಅಂಶಗಳು ಅವಶ್ಯಕ. ಅವು ಯಾವ್ಯಾವೆಂದರೆ ಇಂಧನ, ಗಾಳಿ, ಆಕ್ಸಿಜನ್ನನ್ನು ಸರಬರಾಜು ಮಾಡಲು ಮತ್ತು ಉಷ್ಣ, ಇಂಧನವನ್ನು ಅದರ ಜ್ವಲನ ತಾಪಕ್ಕಿಂತ ಹೆಚ್ಚಿನ ತಾಪಕ್ಕೇರಿಸಲು. ಪ್ರಶ್ನೆ 2: ಬಿಟ್ಟ ಸ್ಥಳವನ್ನು ಸೂಕ್ತ ಪದಗಳಿಂದ ತುಂಬಿ. ಪ್ರಶ್ನೆ 1: ಕಟ್ಟಿಗೆ ಮತ್ತು ಕಲ್ಲಿದ್ದಲಿನ ಉರಿಯುವಿಕೆಯು ಗಾಳಿಯ ಮಾಲಿನ್ಯವನ್ನು ಉಂಟು ಮಾಡುತ್ತದೆ. ಪ್ರಶ್ನೆ 2: ಮನೆಗಳಲ್ಲಿ ಬಳಸುವ ದ್ರವ ಇಂಧನ LPG. ಪ್ರಶ್ನೆ 3: ಇಂಧನವು ಹೊತ್ತಿಕೊಳ್ಳುವ ಮುನ್ನ ಅದರ ಜ್ವಲನ ತಾಪಕ್ಕೆ ಕಾಸಬೇಕು. ಪ್ರಶ್ನೆ 4: ಎಣ್ಣೆಯಿಂದ ಉಂಟಾದ ಬೆಂಕಿಯನ್ನು ನೀರಿನಿಂದ ನಿಯಂತ್ರಿಸಲಾಗುವುದಿಲ್ಲ. ಪ್ರಶ್ನೆ 3: ವಾಹನಗಳಲ್ಲಿ CNG ಬಳಸುವುದರಿಂದ ನಮ್ಮ ನಗರಗಳಲ್ಲಿ ಮಾಲಿನ್ಯ ಹೇಗೆ ಕಡಿಮೆಯಾಗಿದೆ ಎಂದು ವಿವರಿಸಿ. ವಾಹನಗಳಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇಂಧನಗಳಿಗೆ ಪರ್ಯಾಯವಾಗಿ CNGಯನ್ನು ಬಳಸಲಾಗುತ್ತದೆ. ಏಕೆಂದರೆ CNGಯು ಬಹಳ ಕಡಿಮೆ ಪ್ರಮಾಣದಲ್ಲಿ ಹಾನಿಕಾರಕ ಉತ್ಪನ್ನಗಳನ್ನು ಉತ್ಪತ್ತಿ ಮಾಡುತ್ತದೆ. CNGಯು ಶುದ್ಧ ಇಂಧನ. ಡೀಸೆಲ್ ಮತ್ತು ಪೆಟ್ರೋಲ್ಗಳ ದಹನದಿಂದ ಉತ್ಪತ್ತಿಯಾಗುವ ಸಲ್ಫರ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳಿಂದಾದ ಆಮ್ಲಮಳೆಯು ಬೆಳೆಗಳು, ಕಟ್ಟಡಗಳು ಮತ್ತು ಮಣ್ಣಿಗೆ ಹಾನಿಕಾರಕವಾಗಿದೆ. ಇವುಗಳನ್ನು ಬಿಟ್ಟು CNG ಉಪಯೋಗಿಸುವುದರಿಂದ ಗಾಳಿಗೆ ಕಾರ್ಬನ್ ಡೈಆಕ್ಸೈಡ್ ಮತ್ತು ಇತರ ಹಾನಿಕಾರಕ ವಸ್ತುಗಳು ಸೇರುವುದು ನಿಲುಗಡೆಯಾಗಿ ನಗರಗಳು ವಾಯುಮಾಲಿನ್ಯದಿಂದ ಮುಕ್ತಿಯನ್ನು ಪಡೆಯುತ್ತವೆ. ಪ್ರಶ್ನೆ 4: LPG ಮತ್ತು ಕಟ್ಟಿಗೆಯನ್ನು ಇಂಧನದ ನೆಲೆಯಲ್ಲಿ ಹೋಲಿಸಿ. LPG ಸುಲಭವಾಗಿ ಉರಿಯುತ್ತದೆ ಮತ್ತು ಕಟ್ಟಿಗೆಗೆ ಹೋಲಿಸಿದರೆ ಹೆಚ್ಚು ಶಾಖವನ್ನು ಉತ್ಪಾದಿಸುತ್ತದೆ. ಇದಲ್ಲದೆ ಇದು ಶುದ್ಧ ಇಂಧನವಾಗಿದೆ. ಇದು ಕಟ್ಟಿಗೆಯಂತೆ ಹೊಗೆ ಮತ್ತು ಬೂದಿಯನ್ನು ಉತ್ಪಾದಿಸುವುದಿಲ್ಲ. LPGಯನ್ನು ಸುಲಭವಾಗಿ ಮತ್ತು ಅನುಕೂಲಕರವಾಗಿ ಸಂಗ್ರಹಿಸಬಹುದು ಮತ್ತು ಸಾಗಿಸಬಹುದು. ಹೆಚ್ಚಿನ ವಿವರಣೆ: ಶತಮಾನಗಳಿಂದ ಕಟ್ಟಿಗೆಯನ್ನು ಗೃಹ ಬಳಕೆ ಮತ್ತು ಕೈಗಾರಿಕಾ ಇಂಧನವಾಗಿ ಬಳಸಲಾಗುತ್ತಿತ್ತು. ನಮ್ಮ ದೇಶದ ಗ್ರಾಮೀಣ ಭಾಗಗಳಲ್ಲಿ ಕಡಿಮೆ ಬೆಲೆಗೆ ಮತ್ತು ಸುಲಭವಾಗಿ ದೊರೆಯುವುದರಿಂದ ಇಂದಿಗೂ ಜನರು ಕಟ್ಟಿಗೆಯನ್ನು ಇಂಧನವಾಗಿ ಬಳಸುತ್ತಾರೆ. ಆದರೆ ಕಟ್ಟಿಗೆಯ ಉರಿಯುವಿಕೆಯು ಮಾನವರಿಗೆ ಹಾನಿಕಾರಕವಾದ ಹೊಗೆಯನ್ನು ಅಧಿಕವಾಗಿ ಉತ್ಪತ್ತಿ ಮಾಡುತ್ತದೆ. ಇದು ಉಸಿರಾಟದ ತೊಂದರೆಯನ್ನು ಉಂಟು ಮಾಡುತ್ತದೆ.
ಹಾಗೂ ಕಟ್ಟಿಗೆಯನ್ನು ಇಂಧನವಾಗಿ ಬಳಸುವುದರಿಂದ ನಮಗೆ ಉಪಯುಕ್ತ ವಸ್ತುಗಳನ್ನು ನೀಡುವ ಮರಗಳನ್ನು ಕಳೆದುಕೊಳ್ಳುತ್ತೇವೆ. ಇದಕ್ಕೂ ಮಿಗಿಲಾಗಿ ಮರಗಳ ಕಡಿಯುವಿಕೆಯು ಪರಿಸರಕ್ಕೆ ಹಾನಿಕರವಾದ ಅರಣ್ಯನಾಶಕ್ಕೆ ಕಾರಣವಾಗುವುದು. ಪ್ರಶ್ನೆ 5, ಕಾರಣ ಕೊಡಿ. ವಿದ್ಯುತ್ ಉಪಕರಣಗಳಿಂದಾದ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸುವುದಿಲ್ಲ. ವಿದ್ಯುತ್ ಉಪಕರಣಗಳಿಂದ ಉಂಟಾಗುವ ಬೆಂಕಿಯನ್ನು ನಿಯಂತ್ರಿಸಲು ನೀರನ್ನು ಬಳಸಲಾಗುವುದಿಲ್ಲ, ಏಕೆಂದರೆ ನೀರು ವಿದ್ಯುತ್ ವಾಹಕವಾಗಿದೆ. ವಿದ್ಯುತ್ ಉಪಕರಣ ಹೊತ್ತಿಕೊಂಡಾಗ ನೀರಿನ ಮೂಲಕ ವಿದ್ಯುತ್ ಪ್ರವಹಿಸಿ ಬೆಂಕಿ ನಂದಿಸುವವರಿಗೆ ಅಪಾಯ ಉಂಟು ಮಾಡಬಹುದು. ಪ್ರಶ್ನೆ 2, LPGಯು ಕಟ್ಟಿಗೆಗಿಂತ ಉತ್ತಮವಾದ ಗೃಹ ಬಳಕೆ ಇಂಧನ. LPG ಸುಲಭವಾಗಿ ಲಭ್ಯವಿರುವ ವಸ್ತುವಾಗಿದೆ. ಇದು ಅಗ್ಗವಾಗಿದೆ ಮತ್ತು ಮಧ್ಯಮ ದರದಲ್ಲಿ ಗಾಳಿಯಲ್ಲಿ ಸುಲಭವಾಗಿ ಉರಿಯುತ್ತದೆ. ಇದು ಹೆಚ್ಚಿನ ಪ್ರಮಾಣದ ಶಾಖವನ್ನು ಉತ್ಪಾದಿಸುತ್ತದೆ ಮತ್ತು ಯಾವುದೇ ಅನಪೇಕ್ಷಿತ ಪದಾರ್ಥವನ್ನು ಬಿಡುವುದಿಲ್ಲ. ವಾಯುಮಾಲಿನ್ಯವನ್ನು ಉಂಟುಮಾಡುವುದಿಲ್ಲ. ಸುಲಭವಾಗಿ ಸಂಗ್ರಹಿಸಬಹುದು ಮತ್ತು ಸಾಗಿಸಬಹುದು. ಆದರೆ ಕಟ್ಟಿಗೆಯು ಸುಲಭವಾಗಿ ಸಂಗ್ರಹಿಸಲು ಮತ್ತು ಸಾಗಿಸಲು ಸಾಧ್ಯವಿಲ್ಲ ಮತ್ತು ವಾಯುಮಾಲಿನ್ಯಕಾರಕಗಳನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಪಾತ್ರ ಪರಿಕರಗಳನ್ನು ಬಣ್ಣಗೆಡಿಸುತ್ತದೆ, ಪರಿಸರ ನಾಶ ಉಂಟುಮಾಡುತ್ತದೆ. ಪ್ರಶ್ನೆ 3, ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಆದರೆ ಅಲ್ಯೂಮಿನಿಯಂ ಕೊಳವೆಗೆ ಸುತ್ತಿರುವ ಕಾಗದ ಹೊತ್ತಿಕೊಳ್ಳುವುದಿಲ್ಲ. ಕಾಗದಕ್ಕೆ ಸುಲಭವಾಗಿ ಬೆಂಕಿ ಹೊತ್ತಿಕೊಳ್ಳುತ್ತದೆ, ಆದರೆ ಅದನ್ನು ಅಲ್ಯೂಮಿನಿಯಂ ಪೈಪ್ ಸುತ್ತಲೂ ಸುತ್ತಿದಾಗ ಕಾಗದಕ್ಕೆ ನೀಡಿದ ಉಷ್ಣವು ವಾಹನದಿಂದ ಅಲ್ಯೂಮಿನಿಯಂ ಕೊಳವೆಗೆ ವರ್ಗಾವಣೆಯಾಗುತ್ತದೆ. ಅಂದರೆ ಅಲ್ಯೂಮಿನಿಯಂ ಕೊಳವೆಯ ಉಪಸ್ಥಿತಿಯಲ್ಲಿ ಕಾಗದವು ಅದರ ಜ್ವಲನ ತಾಪವನ್ನು ತಲುಪುವುದಿಲ್ಲ, ಆದ್ದರಿಂದ ಅದು ಹೊತ್ತಿಕೊಳ್ಳುವುದಿಲ್ಲ. ಮೇಣದ ಬತ್ತಿಯ ಜ್ವಾಲೆಯ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಪ್ರಶ್ನೆ 7, ಕ್ಯಾಲೋರಿ ಮೌಲ್ಯವನ್ನು ವ್ಯಕ್ತಪಡಿಸುವ ಏಕಮಾನವನ್ನು ಹೆಸರಿಸಿ. ಇಂಧನದ ಕ್ಯಾಲೋರಿ ಮೌಲ್ಯವನ್ನು kilojoule per kilogram kg per kg ಎಂಬ ಏಕಮಾನದಿಂದ ಸೂಚಿಸಲಾಗುತ್ತದೆ. ಪ್ರಶ್ನೆ 8, CO2 carbon dioxide ಬೆಂಕಿಯನ್ನು ಹೇಗೆ ನಿಯಂತ್ರಿಸುತ್ತದೆ ಎಂದು ವಿವರಿಸಿ. ವಿದ್ಯುತ್ ಉಪಕರಣ ಮತ್ತು ಪೆಟ್ರೋಲ್ನಂತಹ ದಹ್ಯ ವಸ್ತುಗಳನ್ನೊಳಗೊಂಡ ಬೆಂಕಿಯನ್ನು ನಂದಿಸಲು ಕಾರ್ಬನ್ ಡೈಆಕ್ಸೈಡ್ ಅತ್ಯುತ್ತಮ ಶಾಮಕವಾಗಿದೆ. ಕಾರ್ಬನ್ ಡೈಆಕ್ಸೈಡ್ ಆಕ್ಸಿಜನ್ಗಿಂತ ಭಾರವಾಗಿದ್ದು ಬೆಂಕಿಯನ್ನು ಹೊದಿಕೆಯಂತೆ ಮುಚ್ಚುತ್ತದೆ. ಇಂಧನ ಹಾಗೂ ಆಕ್ಸಿಜನ್ ಸಂಪರ್ಕ ಕಡಿತವಾಗುವುದರಿಂದ ಬೆಂಕಿಯು ಹತೋಟಿಗೆ ಬರುತ್ತದೆ.
ಇದನ್ನು ಅಧಿಕ ಒತ್ತಡದಲ್ಲಿ ಸಿಲಿಂಡರ್ಗಳಲ್ಲಿ ದ್ರವರೂಪದಲ್ಲಿ ಸಂಗ್ರಹಿಸಬಹುದು. ಸಿಲಿಂಡರ್ನಿಂದ ಬಿಡುಗಡೆಯಾದ CO2 ಗಾತ್ರದಲ್ಲಿ ಬಹಳಷ್ಟು ಹಿಗ್ಗುತ್ತದೆ ಮತ್ತು ತಂಪಾಗುತ್ತದೆ. ಅದು ಬೆಂಕಿಯ ಸುತ್ತ ಹೊದಿಕೆಯಂತಾಗುವುದಲ್ಲದೆ ಇಂಧನದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. CO2ನ ಮತ್ತೊಂದು ಪ್ರಯೋಜನವೆಂದರೆ ಅದು ವಿದ್ಯುತ್ ಉಪಕರಣಕ್ಕೆ ಹಾನಿಯುಂಟು ಮಾಡುವುದಿಲ್ಲ. ಪ್ರಶ್ನೆ 9. ಹಸಿರು ಎಲೆಗಳ ರಾಶಿಯನ್ನು ಉರಿಸುವುದು ಕಷ್ಟ. ಆದರೆ ಒಣಗಿದ ಎಲೆಗಳು ಬೇಗನೆ ಬೆಂಕಿಯಿಂದ ಹೊತ್ತಿಕೊಳ್ಳುತ್ತವೆ. ವಿವರಿಸಿ. ಹಸಿರು ಎಲೆಗಳು ಸಾಕಷ್ಟು ನೀರನ್ನು ಹೊಂದಿರುತ್ತವೆ. ಆದ್ದರಿಂದ ನಾವು ಹಸಿರು ಎಲೆಗಳನ್ನು ಉರಿಸಲು ಪ್ರಯತ್ನಿಸಿದಾಗ ಅವುಗಳಲ್ಲಿರುವ ನೀರು ಎಲೆಯಲ್ಲಿರುವ ದಹ್ಯ ವಸ್ತುವನ್ನು ತಂಪು ಮಾಡುತ್ತದೆ ಮತ್ತು ಅದರ ತಾಪವನ್ನು ಜ್ವಲನ ತಾಪಕ್ಕಿಂತ ಕಡಿಮೆ ಇಡುತ್ತದೆ. ಇದರಿಂದ ಹಸಿರು ಎಲೆಗಳು ಬೇಗನೆ ಉರಿಯುವುದಿಲ್ಲ. ಒಣಗಿದ ಎಲೆಗಳಲ್ಲಿ ನೀರು ಇಲ್ಲದ ಕಾರಣ ನಾವು ಕೊಡುವ ಉಷ್ಣವು ಆ ಎಲೆಗಳನ್ನು ಜ್ವಲನ ತಾಪಕ್ಕಿಂತ ಹೆಚ್ಚು ತಾಪಕ್ಕೆ ಕೊಂಡೊಯ್ದೊಡನೆ ಅವು ಬೇಗನೆ ಹೊತ್ತಿಕೊಂಡು ಉರಿಯುತ್ತವೆ. ಪ್ರಶ್ನೆ 10. ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಯಾವ ವಲಯವನ್ನು ಬಳಸುವರು ಮತ್ತು ಏಕೆ? ಅಕ್ಕಸಾಲಿಗರು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸಲು ಜ್ವಾಲೆಯ ಅತ್ಯಂತ ಹೊರಗಿನ ವಲಯವನ್ನು ಲೋಹದ ಊದುಕೊಳವೆಯ ಮೂಲಕ ಊದುತ್ತಾರೆ. ಹೊರಗಿನ ವಲಯದಲ್ಲಿರುವ ಜ್ವಾಲೆಯು ಚಿನ್ನ ಮತ್ತು ಬೆಳ್ಳಿಯನ್ನು ಕರಗಿಸುವಷ್ಟು ಹೆಚ್ಚಿನ ತಾಪಮಾನವನ್ನು ಹೊಂದಿದೆ. ಪ್ರಶ್ನೆ 11. ಪ್ರಯೋಗವೊಂದರಲ್ಲಿ 4.5 kg ಇಂಧನವು ಸಂಪೂರ್ಣವಾಗಿ ಉರಿಸಲ್ಪಟ್ಟಿದೆ. ಉತ್ಪತ್ತಿಯಾದ ಉಷ್ಣವು 1,80,000 ಕಿಲೋಜೌಲ್ನಷ್ಟು ಇದ್ದಿತು. ಇಂಧನದ ಕ್ಯಾಲೋರಿ ಮೌಲ್ಯವನ್ನು ಲೆಕ್ಕ ಹಾಕಿ. ಇಂಧನದ ಕ್ಯಾಲೋರಿ ಮೌಲ್ಯ 1,80,000 ಡಿವೈಡೆಡ್ ಬೈ 4.5. ಈಗ 18 ಲಕ್ಷ ಡಿವೈಡೆಡ್ ಬೈ 4.5. ಇಲ್ಲಿ 4.5 ಇರೋದನ್ನ ಪಾಯಿಂಟ್ ತೆಗೆದಿದ್ದರಿಂದ ಕೆಳಗಡೆ 45 ಆಗುತ್ತೆ. ಈಗ 45ರಿಂದ ಈ 18 ಲಕ್ಷವನ್ನು ನಾವು ಡಿವೈಡ್ ಮಾಡೋಣ. ಈಗ ಎಷ್ಟು ಬರುತ್ತೆ ಅಂದರೆ 4 ಲಕ್ಷ kilo joule per kg answer ಬರುತ್ತೆ. ಪ್ರಶ್ನೆ 12. ತುಕ್ಕು ಹಿಡಿಯುವುದನ್ನು ದಹನ ಕ್ರಿಯೆ ಎನ್ನಬಹುದೇ? ಚರ್ಚಿಸಿ. ತುಕ್ಕು ಹಿಡಿಯುವ ಕ್ರಿಯೆಯನ್ನು ದಹನ ಕ್ರಿಯೆ ಎನ್ನಬಹುದು. ಇದು ಒಂದು ಬಗೆಯ ನಿಧಾನ ದಹನ. ತೇವಾಂಶದ ಉಪಸ್ಥಿತಿಯಲ್ಲಿ ಕಬ್ಬಿಣವು ಆಕ್ಸಿಜನ್ನೊಂದಿಗೆ ವರ್ತಿಸಿ ಕಬ್ಬಿಣದ ಆಕ್ಸೈಡ್ ಉಂಟಾಗುತ್ತದೆ. ಕಬ್ಬಿಣವು ದಹಿಸಿ ತುಕ್ಕು ಎಂಬ ಕಂದು ಬಣ್ಣದ ಪುಡಿ ಉಂಟಾಗುತ್ತದೆ.
ಪ್ರಶ್ನೆ 13. ಅಬಿದಾ ಮತ್ತು ರಮೇಶ್ ಬೀಕರ್ನಲ್ಲಿ ನೀರನ್ನು ಕಾಸುವ ಒಂದು ಪ್ರಯೋಗವನ್ನು ಮಾಡುತ್ತಿದ್ದರು. ಅಬಿದಾ ಬೀಕರನ್ನು ಮೇಣದ ಬತ್ತಿಯ ಜ್ವಾಲೆಯ ಹಳದಿ ಪ್ರದೇಶದ ಬಳಿ ಇರಿಸಿದಳು. ರಮೇಶನು ಬೀಕರನ್ನು ಜ್ವಾಲೆಯ ಅತ್ಯಂತ ಹೊರಭಾಗದಲ್ಲಿ ಇರಿಸಿದನು. ಯಾವ ನೀರು ಕಡಿಮೆ ಅವಧಿಯಲ್ಲಿ ಬಿಸಿಯಾಗುತ್ತದೆ? ರಮೇಶನ ಬೀಕರ್ನಲ್ಲಿನ ನೀರು ಕಡಿಮೆ ಸಮಯದಲ್ಲಿ ಬಿಸಿಯಾಗುತ್ತದೆ, ಏಕೆಂದರೆ ಜ್ವಾಲೆಯ ಅತ್ಯಂತ ಹೊರಭಾಗವು ಅತ್ಯಂತ ಬಿಸಿಯಾಗಿರುತ್ತದೆ. ಆದರೆ ಜ್ವಾಲೆಯ ಹಳದಿ ಪ್ರದೇಶವು ಕಡಿಮೆ ಬಿಸಿಯನ್ನು ಹೊಂದಿರುತ್ತದೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. Thank you.